ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಿರುತೆರೆ ಲೋಕದಲ್ಲಿ ತನ್ನ ಸ್ವಾಭಾವಿಕ ಅಭಿನಯ, ಮೃದು ವ್ಯಕ್ತಿತ್ವ ಮತ್ತು ನೆನಪಿನ ಪಾತ್ರಗಳಿಂದ ಮನೆ ಮಾತಾದ ನಟಿ Rashmi Leela ಈಗ ನಮ್ಮೊಂದಿಗಿಲ್ಲ. ಆದರೆ ಅವರ ಜೀವನಯಾನ ಹೋರಾಟದ ಕಥೆಯಾಗಿದೆ. ಪಾಪ ಪಾಂಡು, ತೆಲುಗು ಜಾನಕಿ, ಕಾವ್ಯಾಂಜಲಿ, ಬಾಂಧವ್ಯ, ಆನಂದ ಸಾಗರ, ಗೋಧೂಳಿ, ಗಗನ ಕುಸುಮ ಸೇರಿದಂತೆ ಅನೇಕ ಜನಪ್ರಿಯ ಧಾರಾವಾಹಿಗಳಲ್ಲಿ ಅಭಿನಯಿಸಿ ಅವರು ಪ್ರೇಕ್ಷಕರ ಮನಸ್ಸಿನಲ್ಲಿ ವಿಶೇಷ ಸ್ಥಾನ ಪಡೆದರು. ತಮ್ಮ ಪಾತ್ರಗಳಲ್ಲಿ ಜೀವ ತುಂಬುವ ಸಾಮರ್ಥ್ಯದಿಂದ ಅವರು ಕಿರುತೆರೆ ಲೋಕದ ಪ್ರಮುಖ ಮುಖವಾಗಿ ಗುರುತಿಸಿಕೊಂಡರು. ಆದರೆ ಪರದೆ ಮೇಲೆ ಸದಾ ನಗು ಮೂಡಿಸುವ ಈ ನಟಿಯ ಜೀವನದ ಹಿಂದೆ ದೊಡ್ಡ ಹೋರಾಟವಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಿಂದಲೇ ಅವರು ಗಂಭೀರ ಶ್ವಾಸಕೋಶ ಸಂಬಂಧಿತ ಕಾಯಿಲೆ ಪಲ್ಮನರಿ ಫೈಬ್ರೋಸಿಸ್ನಿಂದ ಬಳಲುತ್ತಿದ್ದರು. ಚಿಕಿತ್ಸೆಗಳು, ಆಸ್ಪತ್ರೆಗೆ ಹೋಗುವುದು, ಶಸ್ತ್ರಚಿಕಿತ್ಸೆಗಳು ಎಲ್ಲವನ್ನೂ ಧೈರ್ಯವಾಗಿ ಎದುರಿಸಿದರು. ಕೊನೆಗೆ ಜೀವ ಉಳಿಸಿಕೊಳ್ಳಲು ಲಂಗ್ ಟ್ರಾನ್ಸ್ಪ್ಲಾಂಟ್ ಕೂಡ ಮಾಡಿಸಲಾಯಿತು. ಅಭಿಮಾನಿಗಳು ಪ್ರಾರ್ಥನೆ ಮಾಡಿದರು, ಕುಟುಂಬ ಆಶೆಯಿಂದ ಕಾಯಿತು. ಆದರೆ ಚಿಕಿತ್ಸೆ ನಂತರ ಆರೋಗ್ಯ ಹದಗೆಟ್ಟು ಕೇವಲ ಮೂವತ್ತೇಳನೇ ವಯಸ್ಸಿನಲ್ಲಿ ಅವರು ಇಹಲೋಕವನ್ನು ತ್ಯಜಿಸಿದರು. ಅವರ ನಿಧನ ಕನ್ನಡ ಕಿರುತೆರೆ ಲೋಕಕ್ಕೂ ಅಭಿಮಾನಿಗಳಿಗೂ ದೊಡ್ಡ ಆಘಾತವಾಯಿತು. ಅವರ ಪಾತ್ರಗಳು ನಮ್ಮ ಟಿವಿ ಪರದೆಗಳಲ್ಲಿ ಇನ್ನೂ ಜೀವಂತವಾಗಿವೆ. ಆದರೆ ಆ ನಗುವಿನ ಹಿಂದೆ ಅಡಗಿದ್ದ ನೋವನ್ನು ನಾವು ಈಗ ಮಾತ್ರ ಅರಿಯುತ್ತಿದ್ದೇವೆ. ಇವರ ಆತ್ಮಕ್ಕೆ ಶಾಂತಿ ಕೋರಿ ಆರ್ ಐ ಪಿ ಅಂತ ಕಾಮೆಂಟ್ ಮಾಡಿ.